Hi friends, Tayavva cooking ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ವಿಡಿಯೋಗಳು ನಿಮ್ಗೆ ಇಷ್ಟವಾಗ್ತಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಜೋಳದ ರೊಟ್ಟಿನ ಮಾಡ್ಕೋತೀನಿ. ಹೇಗೆ ಮಾಡೋದಂತ ನೋಡ್ಕೊಂಡು ಮೊದಲಿಗೆ ಹಿಟ್ಟು ಚಾನಿಸಿಕೊಳ್ಳೋಣ. ನಮಗೆ ಎಷ್ಟು ರೊಟ್ಟಿ ಬೇಕೋ ಅಷ್ಟು ಹಿಟ್ಟು ಚಾನಿಸಿಕೊಳ್ಳೋಣ. ಆಮೇಲೆ ನೋಡಿ, ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡ ನಂತರ ಒಂದು ಪಾತ್ರೆಯನ್ನಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕೋತೀನಿ. ನಾನು ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಕಾಯಲಿ. ಕಾಯಲಿ ಅಂದರೆ ಕುದಿ ಬರಬೇಕದು. ಕುದಿ ಬಂದ್ರೇ ಚೆನ್ನಾಗಿ ರೊಟ್ಟಿ ಬರೋದು. ಹಸಿ ನೀರು ಹಾಕೊಂಡ್ರೆ ಹಸಿ ಬಿಸಿ ವಾಸನೆ ಬರ್ತವೆ ಫ್ರೆಂಡ್ಸ್. ಚೆನ್ನಾಗಿ ಕುದೀಲಿ. ನೋಡಿ, ಕುದಿ ಬಂದಿದೆ. ನಾನು ಇದನ್ನು ಈ ಹಿಟ್ಟಿಗೆ ಹಾಕೋತೀನಿ. ನೋಡಿ, ಹೀಗೆ ಹಾಕೋತೀನಿ. ಹಾಕೊಂಡ ನಂತರ ಇದನ್ನು ಒಂದು ಚಮಚದ ಸಹಾಯದಿಂದ ಹೀಗೆ ಸ್ವಲ್ಪ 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 ಸ್ವಲ್ಪನೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ, ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ತಗೋದು ಮಿಕ್ಸ್ ಮಾಡ್ಕೋತಾ ಹೋಗಿ. ನೋಡಿ, ಮಿಕ್ಸ್ ಆಗ್ತಾ ಬಂತು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಈಗ ನಾವು ಗ್ಯಾಸ್ ಹಚ್ಕೊಂಡು ತೆವಿನ ಕಾಯ್ಲಿಕ್ಕೆ ಇಡೋಣ. ಅದು ಕಾಯ್ತಾ ಇರಲಿ ಚೆನ್ನಾಗಿ. ಅಷ್ಟರೊಳಗೆ ನಾವು ಹಿಟ್ಟನ್ನು ನಾದ್ಕೊಂಡು ಬರೋಣ. ನೋಡಿ, ಈ ಥರ ಎಲ್ಲ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಸುಡ್ತಾ ಇರುತ್ತಲ್ಲ, ಈ ಥರ ಹಾಕಿಬಿಟ್ಟು ಆಮೇಲೆ ಒಂದು ಪಾತ್ರೆಗೆ ತಣ್ಣೀರು ಹಾಕೋತೀನಿ. ನೋಡಿ, ಆಲ್ಮೋಸ್ಟ್ ಬಿಸಿನೀರಲ್ಲೇ ಕಲಿಸ್ಕೋತೀನಿ. ಸ್ವಲ್ಪ ಸ್ವಲ್ಪನೇ ತಣ್ಣೀರು ಮಿಕ್ಸ್ ಮಾಡಿ ಕೈಗೆ ಸವರ್ಕೊಂಡು ಚೆನ್ನಾಗಿ ಹಿಟ್ಟು ಹದಕ್ಕೆ ಬರೋ ಥರ ನಾದ್ಕೋತೀನಿ. ಇವಾಗ ಹದಕ್ಕೆ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ನೋಡಿ, ಈ ಥರ ಸ್ಮೂತಾಗಿ ಬರುತ್ತೆ ನೋಡಿರಿ. ಹಿಂಗೆ ನಾದ್ಕೊಂಡಾಗ ನೋಡಿ, ನೋಡೋಕ್ಕೆ ಗೊತ್ತಾಗ್ತಾ ಇದೆ. ಈ ಥರ ಸ್ಮೂತಾಗಿ ಬಂದಿದೆ ಅಂದರೆ ಹದಕ್ಕೆ ಬಂದಿದೆ ಅಂತ ಅರ್ಥ. ನೋಡಿ, ಇವಾಗ ರೊಟ್ಟಿ ಮಾಡ್ಕೋತೀನಿ. ನೋಡಿ, ಈ ಥರ ಉಂಡೆ ಮಾಡಿ ಚೆನ್ನಾಗಿ ಈಗ ತಟ್ಕೊಳ್ಳೋಣ. ಹಾಂ, ಆಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಹೀಗೆ ಬಡ್ಕೊಂಬಿಡೋಣ ರೊಟ್ಟಿ. ನೋಡಿರಿ, ಸ್ವಲ್ಪ ಮೊದಲಿಗೆ ಮಾಡ್ಕೋರಿಗೆ ಇದು ಆಗುತ್ತೆ. ನೋಡಿ, ಈ ಥರ ಬಡ್ಕೋರಿ, ಚೆನ್ನಾಗಿ ತಟ್ಕೊಂಡು ಬಡಿತಾ ಬಡಿತಾ ಹೋಗಿ ಆಮೇಲೆ ಸ್ವಲ್ಪ ಹಿಟ್ಟು ಕೈಗೆ ಸವರ್ಕೊಂಡು ತಟ್ಟಿ, ಯಾಕೆಂದರೆ ಕೈಗೆ ಮೆತ್ಕೊಳುತ್ತಲ್ಲ ಅದು ಹಿಟ್ಟು. ಹೀಗೆ ಬಡಿದ್ರೆ ಚೆನ್ನಾಗಿ ಬರುತ್ತೆ, ರೊಟ್ಟಿನೇ ತಿರುಗುತ್ತೆ. ಜಾಸ್ತಿ ತಿರುಗೋದಿಲ್ಲ ಅಂದರೆ ಸ್ವಲ್ಪ ತಳಗೆ ಹಿಟ್ಟು ಹಾಕಿ ಮತ್ತೆ ಮಾಡ್ಕೊಂಡ್ರೆ ತಿರುಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ಈಗ ನಾನು ಇದನ್ನು ತೆಕ್ಕೊಂಡು ತೆವೆ ಮೇಲೆ ಹಾಕೋತೀನಿ. ನೋಡಿ, ತವೆ ಮೇಲೆ ಹಾಕಿಬಿಟ್ಟು ಹೀಗೆ ಚೆನ್ನಾಗಿ ಇದನ್ನು ಮಾಡಿಕೊಂಡು ನೀರನ್ನ ಹಚ್ಕೊಳ್ಳಿ, ತಣ್ಣೀರು. ನನಗೆ ರೂಢಿ ಇದೆ, ನಾನು ಕೈಯಲ್ಲಿ ಹಚ್ತಿದ್ದೀನಿ. ನೀವು ಬಟ್ಟೆ ಕೂಡ ಯೂಸ್ ಮಾಡ್ಬೋದು. ಬಟ್ಟೆ ತೊಗೊಂಡು ಹಚ್ಕೊಂಬಿಡಿ. ನೋಡಿ, ಸ್ವಲ್ಪ ಡ್ರೈ ಡ್ರೈ ಅನಿಸುತ್ತಲ್ಲ, ಒಂದು ಒಂದು ಎರಡು ನಿಮಿಷ ಬಿಟ್ಟು ಸ್ವಲ್ಪ ಡ್ರೈ ಡ್ರೈ ಅನಿಸುತ್ತೆ. ಆವಾಗ ಹೀಗೆ ತಿರುವು ಹಾಕಿ ತಿರುವ್ಕೊಳ್ಳಿ ಅದನ್ನು. ನೋಡಿ, ಆಮೇಲೆ ಚೆನ್ನಾಗಿ ಬೇಯ್ತಾ ಇರುತ್ತೆ. ಸ್ವಲ್ಪ ಗುಳೆ ಗುಳೆ ಥರ ಆಗುತ್ತಲ್ಲ ನೋಡಿ, ಹೀಗೆ ಹೊಳಸು ಹಾಕಿಬಿಡಿ. ನೋಡಿ ಫ್ರೆಂಡ್ಸ್, ಕೈ ಟಚ್ ಮಾಡಿಲ್ಲ. ನೋಡಿ ಯಾವ ಥರ ಉಬ್ಬುತ್ತೆ ನೋಡಿ, ಪೂರಿ ಥರ ಉಬ್ತಾ ಇದೆ ರೊಟ್ಟಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾನು ತಟ್ಟೆಗೆ ತಕ್ಕೊಂಡ್ಬಿಡ್ತೀನಿ. ನೋಡಿ ಯಾವ ಥರ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ. Thank you for watching.